ತರಗತಿಯಲ್ಲಿ ಕಲಿತಿರುವಂತಹ ವಿದ್ಯಾರ್ಥಿಗಳೇ, ಅಧ್ಯಾಯ 8 samamithiya akrutigalu, ಇದಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸದ ಪ್ರಶ್ನೆಗಳನ್ನು ನಾವು ಉತ್ತರವನ್ನು ನೋಡೋಣ. ಇವೆಲ್ಲವನ್ನೂ ಕೂಡ ನೀವು ನೋಡಿರ್ತೀರಾ ಅಂತ ಭಾವಿಸ್ತೀನಿ ನಿಮ್ಮ ಪಠ್ಯಪುಸ್ತಕದಲ್ಲಿ. ಸಮಮಿತಿಯ ಆಕೃತಿಯನ್ನು ನಾವು ಮಧ್ಯದಲ್ಲಿ ಭಾಗ ಮಾಡಿದರೆ ಇದೊಂದು ಭಾಗ ಇದೊಂದು ಭಾಗ ಹಾಕಿದಾಗ ಫೋಲ್ಡ್ ಮಾಡಿದಾಗ ಒಂದೇ ರೀತಿ ಬರುವಂಥದ್ದು. ಇದೆಲ್ಲ ನಿಮಗೆ ಗೊತ್ತಿದೆ ಅಂತ ಭಾವಿಸ್ತೀನಿ. ಇದು ಬರೋದಿಲ್ಲ, ಇದು ಬರೋದಿಲ್ಲ, ಇದು ಬರೋದಿಲ್ಲ, ಇದು ಬರೋದಿಲ್ಲ, ಇದು ಬರೋದಿಲ್ಲ. ಇವು ಸಮಮಿತಿಯ ಆಕೃತಿಗಳು ಅಲ್ಲ. ನೆಕ್ಸ್ಟ್ ಇವು ಘನಾಕೃತಿಗಳು ಕೂಡ ಸಮಮಿತಿಯ ಆಕೃತಿಗಳನ್ನು ನಾವು ಪಡಿಬೋದು ಅನ್ನೋದನ್ನು ಇಲ್ಲಿ ನೋಡ್ಬೋದು. ಇದನ್ನು ನಾವು ಯಾವ ರೀತಿ ಕತ್ತರಿಸಿದರೆ ಸಮಮಿತಿ ಘನಾಕೃತಿ ಸಿಗ್ತದೆ ಅಂದರೆ ಈ ರೀತಿ ಕತ್ತರಿಸಿದಾಗ ಮಾತ್ರ. ನೆಕ್ಸ್ಟ್ ಇದನ್ನು ಚೇರನ್ನು ನೀಟಾಗಿ ಕತ್ತರಿಸಿದಾಗ, ಇದನ್ನು ಅಷ್ಟೇ ಈ ರೀತಿ ಕತ್ತರಿಸಿದಾಗ ಸಮಮಿತಿ ಸಿಗುವಂಥದ್ದು. ಬೀಗವನ್ನು ಈ ರೀತಿ ಕತ್ತರಿಸಿ ಸಮಮಿತಿ ಸಿಗುವಂಥದ್ದು. ಇದು ವೃತ್ತಾಕಾರದ ಅಕ್ಷವನ್ನು ನಾವು ಯಾವ ರೀತಿ ಬೇಕಾದರೂ ಅನೇಕ ರೀತಿ ಕತ್ತರಿಸಿದರೂ ಕೂಡ ಸಮಮಿತಿಗಳನ್ನು ನಾವು ಪಡಿಬೋದು. ನೆಕ್ಸ್ಟ್ ಬಂದರೆ ಇದೆಲ್ಲ ನೀವು ನೋಡ್ತೀರಾ, ಇದು ಬಿಂಬ. ಇಲ್ಲಿಗೆ ನಾವು ಕನ್ನಡಿಯನ್ನು ಇಟ್ಟು ಈ ಒಂದು ಚಿತ್ರವನ್ನು ನೋಡಿದಾಗ ಅದು ಈ ರೀತಿ ಕಾಣುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಯಾವ್ಯಾವ ಸಮಮಿತಿ ಅಕ್ಷಗಳು ಇರ್ಬೋದು ಅಂತ ನೋಡೋದಾದರೆ ಟೈ ಇದೆಯಲ್ಲ, ಇದಕ್ಕೆ ನೇರವಾಗಿ ಎಳೆದಾಗ ಒಂದು ಅಕ್ಷ ಸಿಗುವಂಥದ್ದು, ಇದು ಬರೋದಿಲ್ಲ, ಇದಕ್ಕೆ ಎರಡು ಅಕ್ಷ ಸಿಗುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ನೋಡಿ ಮಾಡಿದರೆ ಇದು ಸಮಮಿತಿ ಅಕ್ಷ, ಒಂದು ಅಕ್ಷ, ಇದು ಇಲ್ಲ, ಇದಕ್ಕೆ ಎರಡು ಸಮಮಿತಿಯ ಅಕ್ಷಗಳಿವೆ ಅನ್ನೋದನ್ನು ಇಲ್ಲಿ ಗಮನಿಸ್ಬೋದು. ನೆಕ್ಸ್ಟ್ ಬಂದರೆ ಇದಕ್ಕೆ ಅನೇಕ ಗೋಲಾಕಾರಕ್ಕೆ ಅನೇಕ ಸಮಮಿತಿಯ ಅಕ್ಷಗಳನ್ನು ಇದೆ ಅಂತಕ್ಕದ್ದನ್ನು ನೋಡ್ಬೋದು. ಇಲ್ಲಿ ನೆಕ್ಸ್ಟ್ ಬಂದರೆ ಇದು ಬಿಂಬ, ಈ ಭಾಗ ಈ ಭಾಗ ಟಚ್ ಆಗುವಂಥದ್ದು, ಈ ಭಾಗ ಈ ಭಾಗ, ಈ ಭಾಗಕ್ಕೆ ಈ ಭಾಗ, ಈ ಭಾಗಕ್ಕೆ ಈ ಭಾಗ ಟಚ್ಚನ್ನು ಪಟ್ಟಿರುವಂಥದ್ದು. ಇದರಲ್ಲಿ ಅಭ್ಯಾಸಕ್ಕೆ ಬಂದರೆ 8.1ಕ್ಕೆ ಬಂದರೆ ಇದು ಸಮಮಿತಿಯ ಅಕ್ಷ ಅಲ್ಲ, ಇದು ಸಮಮಿತಿಯ ಅಕ್ಷ. ಇದು ಕೂಡ ಮಧ್ಯಕ್ಕೆ ಕೇಳಿದ್ರೆ ಒಂದು ನೀಟಾಗಿ ಸ್ಕೇಲ್ ಮುಖಾಂತರ ಮಧ್ಯಕ್ಕೆ ಕೇಳಿದ್ರೆ ಸಮಮಿತಿಯನ್ನು ಪಡಿಬೋದು. ಇದರಲ್ಲೂ ಕೂಡ ಸಮಮಿತಿಯನ್ನು ಪಡಿಬೋದು. ಇದು ಬಿ, ಸಿ ಮತ್ತು ಡಿ ಮೂರಕ್ಕೂ ನಾವು ರೈಟ್ ಹಾಕಬೇಕು, ಇದೊಂದಕ್ಕೆ ಮಾತ್ರ ಇಂಟುವನ್ನು ಹಾಕುವಂಥದ್ದು. ನೆಕ್ಸ್ಟ್ ಬಂದರೆ ಕೆಳಗಿನ ಚಿತ್ರಗಳಿಗೆ ಕೆಲವು ಸರಳ ರೇಖೆಯನ್ನು ಎಳೆದು ಅವುಗಳಿಗೆ ಕ್ರಮ ಸಂಖ್ಯೆ ನೀಡಲಾಗಿದೆ. ಅವುಗಳಲ್ಲಿ ಆಕೃತಿಯ ಸಮಮಿತಿಯ ಅಕ್ಷಗಳಿರುವ ರೇಖೆಯ ಕ್ರಮ ಸಂಖ್ಯೆಯನ್ನು ಬರೆಯಿರಿ ಅಂತ ಹೇಳಿದರೆ ನೋಡ್ರಿ, ಇದು ಪಕ್ಕ ಈ ರೇಖೆ ಏನಿದೆ ಇದು ಮಾತ್ರ ನಾವು ಕಟ್ ಮಾಡಿ ಫೋಲ್ಡ್ ಮಾಡಿದರೆ ಒಂದೇ ರೀತಿ ಪಡೆಯುವಂಥದ್ದು. ಹಾಗಾಗಿ ಇಲ್ಲಿಗೆ ಒಂದನ್ನು ಬರೀಬೇಕು. ಇಲ್ಲಿ ಒಂದು ಅಕ್ಷ ಸಿಗುವಂಥದ್ದು, ಇದು ಅಲ್ಲ. ನೆಕ್ಸ್ಟ್ ಬಂದರೆ ಇದಕ್ಕೂ ಕೂಡ ನೇರವಾಗಿರುವಂಥದ್ದು ಒಂದು ಅಕ್ಷ ಸಿಗುವಂಥದ್ದು, ಇದು ಮತ್ತು ಇದು ಅಲ್ಲ, ಇದಕ್ಕೂ ಕೂಡ ಒಂದನ್ನು ಬರೀಬೇಕು. ನೆಕ್ಸ್ಟ್ ಬಂದರೆ ಇದಕ್ಕೆ ಹಿಂಗೊಂದು ಅಕ್ಷ ಇದೆ, ಹಿಂಗೊಂದು ಅಕ್ಷ ಇದೆ, ಅಂದರೆ 1 ಮತ್ತು 3 ಮಾತ್ರ ಅಕ್ಷವನ್ನು ಇರುವಂಥದ್ದು. ಇದನ್ನು ಇಷ್ಟನ್ನು ನೀವು ನಿಮ್ಮ ನೋಟ್ಬುಕ್ಕಲ್ಲಿ ಬರೀಬೇಕು. ಸಮಮಿತಿಯ ಅಕ್ಷಗಳಿಗೆ ಸಮಮಿತಿ ಆಕೃತಿಗಳಿಗೆ ಸಮಮಿತಿ ಅಕ್ಷವನ್ನು ಎಳೀರಿ ಅಂತ ಕೇಳಿರುವಂಥದ್ದು. ನಿಮ್ಮ ಸ್ಕೇಲ್ ಸಹಾಯದಿಂದ ನೀಟಾಗಿ ಮಧ್ಯಭಾಗಕ್ಕೆ ಇಟ್ಕೊಂಡು ಈ ರೀತಿ ನೀವೇನು ಮಾಡಬೇಕು, ಕತ್ತರಿಸಬೇಕು, ಸಮಮಿತಿಯಾಗಿ ಕತ್ತರಿಸುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಅರ್ಧ ಭಾಗದ ಸಮಮಿತಿಯನ್ನು ಕೊಟ್ಟಿದ್ದಾರೆ, ಉಳಿದ ಅರ್ಧ ಭಾಗಕ್ಕೆ ನೀವು ಚಿತ್ರವನ್ನು ಹಾಕಿ ಪೂರ್ಣ ಮಾಡಿ ಅಂತ. ಈ ರೀತಿ ನೀವು ಚಿತ್ರವನ್ನು ಏನು ಮಾಡಬೇಕು, ಬರಿಬೇಕು. ಇವನ್ನೆಲ್ಲ ಸ್ಕೇಲ್ನ ಸಹಾಯದಿಂದ ನೀವು ಇದನ್ನು ನಿಮ್ಮ ಕೈವಾರದ ಸಹಾಯದಿಂದ ವೃತ್ತವನ್ನು ಹಾಕ್ಕೊಳ್ರಿ, ಇನ್ನೂ ಮುದ್ದಾಗಿ ಬರ್ತೈತೆ. ಈ ಚಿತ್ರಗಳನ್ನು ಬಿಡಿಸಿರುವಂಥದ್ದು. ನೆಕ್ಸ್ಟ್ ಬಂದರೆ ಒಂದು ಇನ್ನೊಂದರ ಪ್ರತಿಬಿಂಬವಾದರೆ ರೈಟ್ ಮಾರ್ಕನ್ನು ಹಾಕಬೇಕು, ಯಾವುದು ಅಲ್ಲ ಅದಕ್ಕೆ ಇಂಟು ಮಾರ್ಕನ್ನು ಹಾಕಬೇಕು. ಇದು ತಪ್ಪಿದೆ ನೋಡ್ರಿ, ಮೂಗಿಗೆ ಮೂಗು, ಟೋಪಿಗೆ ಟೋಪಿ, ಹಿಂಭಾಗಕ್ಕೆ ಹಿಂಭಾಗ ವಾಲಿರುವಂಥದ್ದು, ಇದು ಸರಿ ಇದೆ. ಇದು ಮುಂಭಾಗ, ಇದು ಹಿಂಭಾಗ, ಇದು ಸರಿ ಇದೆ. ಇದು ತಪ್ಪಿದೆ. ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಇದನ್ನು ಸರಿ ಅಂತ ಕೊಟ್ಟಿದ್ರು ಕೂಡ ತಪ್ಪಿದೆ ನೋಡ್ರಿ. ಇಲ್ಲಿ ಇದಕ್ಕೆ ಇದು ಬರಬೇಕು, ನೆಕ್ಸ್ಟ್ ಇದಕ್ಕೆ ಇದೇ ಬರಬೇಕು, ನೆಕ್ಸ್ಟ್ ಇದಕ್ಕೆ ಇದು ಬರಬೇಕು, ಹಂಗಾಗಿ ಇದು ಕೂಡ ತಪ್ಪಿದೆ. ನೆಕ್ಸ್ಟ್ ಬಂದರೆ ಬಾಕ್ಸಿಗೆ ಬಾಕ್ಸು, ಇದಕ್ಕೆ ಈ ರೀತಿ ಚಿತ್ರವನ್ನು ಬರೀಬೇಕು. ಇಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಇದು ಆಕೃತಿ ಈ ರೀತಿ ಬಂದಿದೆ, ಈ ಆಕೃತಿ ಈ ರೀತಿ ಬಂದಿರುವಂಥದ್ದು. ಇದು ಮುಂಭಾಗಕ್ಕೆ ಬಂದಿದೆ, ಇದು ಹಿಂಭಾಗಕ್ಕೆ ಬಂದಿದೆ. ಇದಕ್ಕೆ ನೀವು ಯೆಲ್ಲೋ ಕಲರನ್ನು ಹೊಡೀರಿ, ನಾನಲ್ಲಿ ಹೊಡೆದಿಲ್ಲ. ನೆಕ್ಸ್ಟ್ ಬಂದರೆ ಇಲ್ಲಿ ಕೆಲವು ಮೂಲ ಪದಗಳಂತೆ ನಾವು ಬಿಂಬವನ್ನು ಕನ್ನಡಿಯನ್ನು ಇಟ್ಟು ನೋಡಿದಾಗ ಮೂಲ ಪದ ಉಳಿಯುವಂಥದ್ದು. ನೋಡ್ರಿ ನೀವು 8 1 8 ಸೇಮ್ ಬರ್ತಕ್ಕಂಥದ್ದು, ಇದು ಒಂದು ರೈಟ್ ಆಗುತ್ತೆ, ಇದು ಬರೋದಿಲ್ಲ. ಇದು ಸೇಮ್ ಬರ್ತತೆ, ಸಿ ಒಂದು ರೈಟ್ ಆಗ್ತತೆ, ಇದು ಬರೋದಿಲ್ಲ. ಅಂದರೆ ಈ 8 ಇಲ್ಲಿ ಬರ್ತೈತೆ, ಈ 8 ಇಲ್ಲಿ ಬರೋದ್ರಿಂದ, ಈ 8 ಇಲ್ಲಿ ಬರೋದ್ರಿಂದ ಇದು ಲೆಕ್ಕ ಇದು ಬರೋದಿಲ್ಲ, ಇದು ಬರೋದಿಲ್ಲ, ಇದು ಬರ್ತತೆ. ನೆಕ್ಸ್ಟ್ ಇದು ಬರೋದಿಲ್ಲ, ಇದು ಬರೋದಿಲ್ಲ. ನೆಕ್ಸ್ಟ್ ಬಂದರೆ ಸಮಮಿತಿ, ನೀವು ನೋಡಿರುವಂಥ ಸಮಮಿತಿ ಆಕೃತಿಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿರುವಂಥದ್ದು. ಅಂದರೆ ನೀವು ನೋಡಿರುವಂಥ ಸಮಮಿತಿ ಆಕೃತಿಗಳನ್ನು ನೀವು ಪಟ್ಟಿ ಮಾಡಿ, ABCDಯಲ್ಲಿ ಯಾವ್ಯಾವ ಬರ್ತವೆ ಎಲ್ಲವನ್ನೂ ಕೂಡ ನೀವು ಇಲ್ಲಿ ಬರಿಬೋದು. ನೆಕ್ಸ್ಟ್ ಬಂದರೆ ಈ ಒಂದು ರೊಟ್ಟನ್ನು ಕಟ್ ಮಾಡಿ ನೀವು ಕಡ್ಡಿಯನ್ನು ಅಂಟಿಸ್ಕೊಂಡು ಗರಗರ ತಿರುಗಿಸಿದ್ರೆ, ಆಯತವನ್ನು ತಿರುಗಿಸಿದರೆ ಸಿಲಿಂಡ್ರ್ ಪಡೆಯುವಂಥದ್ದು, ಲಂಬಕೋನ ತ್ರಿಭುಜವನ್ನು ತಿರುಗಿಸಿದರೆ ಶಂಕು ಪಡೆಯುವಂಥದ್ದು, ವೃತ್ತವನ್ನು ತಿರುಗಿಸಿದರೆ ಗೋಲ, ಇವು ಘನಾಕೃತಿಗಳನ್ನು ನಾವು ಪಡಿಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳನ್ನು ನೀವು ತಿರುಗಿಸಿ ನೋಡ್ರಿ ಅಂತೇಳಿ ಹೇಳಿರುವಂಥದ್ದು. ನೆಕ್ಸ್ಟ್ ಇವು 4ನೇ 1 ಅಂದರೆ 90 ಡಿಗ್ರಿ. ಅಂದರೆ ಇದು ಹೆಂಗೆ ಬರ್ತೈತೆ ಅಂದರೆ 1/4 360, 360. ಇದರಿಂದ ನಾವು ಒಡೆದಾಗ ನಾಲ್ಕೊಂಬತ್ತಲೆ 36, ನಾಲ್ಕೊಂಬತ್ತಲೆ 36 ಬರ್ತೈತೆ. ಹಾಗಾಗಿ 90 ಡಿಗ್ರಿ ಬರುವಂಥದ್ದು. ಇದು ಕೂಡ 120 ಡಿಗ್ರಿ, ಮೂರನೇ ಒಂದು ಅಂದರೆ ಆರನೇ ಒಂದು ಅಂದರೆ 60 ಡಿಗ್ರಿ.
ಇವನ್ನು ನೀವು ನಿಮ್ಮ ಇರುವುದ ಪುಸ್ತಕದಲ್ಲಿ ನೋಡ್ಬೋದು. ನೆಕ್ಸ್ಟು ಇಲ್ಲಿ ಒಂದು ಕೇಳಿದರೆ, ತಿರುಗಿಸಿದಾಗ ಅದು ಮೊದಲಿನಂತೆ ಇರುತ್ತದೆ ಪರಿಶೀಲಿಸಿ ಅಂತ ಕೇಳಿದರೆ, ಇಲ್ಲಿ ನಾವು ಪರಿಶೀಲಿಸಿ ನೋಡಿದಾಗ ಅರ್ಧ ತಿರುಗಿಸಿದಾಗ ಕರೆಕ್ಟ್ ಇದೆ, ಮೂರನೇ ಒಂದು ತಿರುಗಿಸಿದಾಗ ಕರೆಕ್ಟ್ ಇದೆ, ನಾಲ್ಕನೇ ಒಂದು ತಿರುಗಿಸಿದಾಗ ಬಂದಿಲ್ಲ, ಆರನೇ ಒಂದು ತಿರುಗಿಸಿದಾಗ ಕರೆಕ್ಟ್ ಇದೆ. ಅಂದರೆ ಲೈನ್ ನೋಡ್ರಿ, ಲೈನು ಇದು ಇಲ್ಲಿ ಬಂದು ನಿಂತ್ಬಿಡುತ್ತೆ, ಆದರೆ ಎಲ್ಲವೂ ಕೂಡ ಚೌಕ ಇಲ್ಲಿಗೆ ಕರೆಕ್ಟಾಗಿ ಬಂದು ನಿಂತ್ಕೋಬೇಕಿತ್ತು. ಇದನ್ನು ನಾವು ಪರಿಶೀಲಿಸಿದಾಗ ಏನಾಗುತ್ತೆ, ನಾಲ್ಕನೇ ಒಂದು ನಮಗೆ ಮೂಲ ಆಕೃತಿಯಲ್ಲಿ ಸಿಗುವುದಿಲ್ಲ. ನೆಕ್ಸ್ಟ್ ಬಂದಾಗ ಇದು ಅಶೋಕ ಚಕ್ರವನ್ನು ತಿರುಗಿಸಿದಾಗ ಎಲ್ಲವೂ ಕೂಡ ಅರ್ಧ ಸುತ್ತು, ಮೂರನೇ ಒಂದು, ನಾಲ್ಕನೇ ಒಂದು, ಆರನೇ ಒಂದು ಎಲ್ಲ ಸುತ್ತುಗಳು ಸಿಗ್ತವೆ. ನೆಕ್ಸ್ಟ್ ಅಭ್ಯಾಸ 8.2ಕ್ಕೆ ಬಂದಾಗ ನಾವು ಈ ರೀತಿ ಆಕೃತಿಗಳಿಗೆ ಟಿಕ್ಕನ್ನು ಮಾಡುವಂಥದ್ದು. ಅಂದರೆ ಎರಡನೇ ಒಂದು ಸುತ್ತು ತಿರುಗಿಸಿದಾಗ ಬರುವಂಥವು, ಮೂರನೇ ಒಂದು ಸುತ್ತು ತಿರುಗಿಸಿದಾಗ ಬರುವಂಥವು, ನಾಲ್ಕನೇ ಒಂದು ಸುತ್ತು ತಿರುಗಿಸಿದಾಗ ಬರುವಂಥವು, ಆರನೇ ಒಂದು ಸುತ್ತು ತಿರುಗಿಸಿದಾಗ ಬರುವಂಥ ಆಕೃತಿಗಳು. ಇವನ್ನ ನೀವು ಬೇಕಾದರೆ ಕಟ್ಟಿಂಗ್ಸ್ ಮಾಡಿ ನೀವು ತಿರುಗಿಸಿ ನೀವು ಒಂದು ಸತಿ ಪ್ರಾಕ್ಟಿಕಲ್ಲಾಗೆ ನಿಮ್ಮ ತರಗತಿಯಲ್ಲಿ ನೀವು ಅಭ್ಯಾಸವನ್ನು ಮಾಡ್ಬೋದು. ನೆಕ್ಸ್ಟು ಇಲ್ಲಿ ತಿರುಗಿಸಿದಾಗ ಕಾಣುವಂಥ ಮೂರನೇ ಒಂದು ಬಾರಿ ತಿರುಗಿಸಿದಾಗ ಕಾಣುವಂಥ ವ್ಯತ್ಯಾಸಗಳನ್ನು ನೀವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಎರಡನೇ ಒಂದು ಸುತ್ತು ತಿರುಗಿಸಿದಾಗ ಆಕಾರ ಬದಲಾಗದ ಆಂಗ್ಲ ಭಾಷೆಯ ಕ್ಯಾಪಿಟಲ್ ಲೆಟರ್ ಅಂದರೆ ದೊಡ್ಡ ಅಕ್ಷರಗಳನ್ನು ನೀವು ಪಟ್ಟಿ ಮಾಡಿ ಅಂತ ಹೇಳಿದರೆ H, I, N, O, S, Z ಏನಿದ್ದಾವೆ ಇವು ಯಾವತ್ತೂ ಚೇಂಜ್ ಆಗೋದಿಲ್ಲ. ನೆಕ್ಸ್ಟ್ ಬಂದರೆ ಎರಡನೇ ಒಂದು ಸುತ್ತು ತಿರುಗಿಸಿದ ನಂತರ ಮೊದಲಿನಂತೆ ಕಾಣುವ ಆಕೃತಿಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ ಅದಕ್ಕೆ ಎಮ್ಮು, ನೆಕ್ಸ್ಟು ಎನ್ಗೆ ಎನ್ ಬರುವಂಥದ್ದು. ನೆಕ್ಸ್ಟ್ ಆಂಗ್ಲ ಭಾಷೆಯ ಯಾವ ದೊಡ್ಡ ಅಕ್ಷರಗಳನ್ನು ನಾಲ್ಕನೇ ಒಂದು ಸುತ್ತು ತಿರುಗಿಸಿದಾಗ ಇನ್ನೊಂದು ಅಕ್ಷರ ಬರ್ತದೆ. ನಾಲ್ಕನೇ ಒಂದನ್ನು ತಿರುಗಿಸಿದರೆ ಇನ್ನೊಂದು ಅಕ್ಷರ ಬರುವಂಥದ್ದು. ಅಂದರೆ ಎನ್ನನ್ನು ನಾವು ನಾಲ್ಕನೇ ಒಂದು ಭಾಗ ತಿರುಗಿಸಿದಾಗ ಝಡ್ ಅಕ್ಷರವನ್ನು ಪಡೆಯುತ್ತೇವೆ, ಎನ್ ಉತ್ತರ. ನೆಕ್ಸ್ಟ್ ಬಂದರೆ ನಾಲ್ಕನೇ ಒಂದನೇ ಸುತ್ತು ತಿರುಗಿಸಿದಾಗ ಮೊದಲಿನಂತೆ ಕಾಣುವ, ನಾಲ್ಕನೇ ಒಂದು ಸುತ್ತು ತಿರುಗಿಸಿದಾಗ ಮೊದಲಂತೆಯೇ ಅವು ನಮಗೆ ಕಾಣಬೇಕು. ಯಾವ್ಯಾವು ಅಂದರೆ ವೃತ್ತ, ಚೌಕ ಮತ್ತು ಇದು, ಇವು ಮೊದಲಿನಂತೆ ಕಾಣ್ತವೆ. ನೆಕ್ಸ್ಟ್ ಬಂದರೆ ಮೂರನೇ ಒಂದು ಸುತ್ತು ತಿರುಗಿಸಿದಾಗ, ಮೊದಲಿನಂತೆ ಕಾಣುವಂತಹ ಆಕೃತಿಗಳು ಯಾವ್ಯಾವು ಅಂತಂದರೆ ಫ್ಯಾನು, ನೆಕ್ಸ್ಟ್ ವೃತ್ತ, ತ್ರಿಭುಜ ಮತ್ತು ಷಡ್ಭುಜ, ಇವು ಮೊದಲಿನಂತೆ ನಮಗೆ ಕಾಣ್ತವೆ. ನೆಕ್ಸ್ಟ್ ಒಬ್ಬ ಹುಡುಗ ನೇರವಾಗಿ ನಿಂತು ಎದುರಿನ ಬೋರ್ಡ್ ನೋಡಿದ್ದಾನೆ, ಇನ್ನೊಬ್ಬ ಒಂದು ಶೀರ್ಷಾಸನವನ್ನು ಹಾಕಿ ನೋಡುತ್ತಿದ್ದಾನೆ. ಅವನಿಗೆ ಬೋರ್ಡ್ನಲ್ಲಿ ಕಾಣುವಂತಹ ವ್ಯತ್ಯಾಸ ಏನು ಅಂತ ಕೇಳಿದರೆ ನೋಡ್ರಿ, ಇಲ್ಲಿ ನೇರವಾಗಿ ನಿಂತ ಅಭ್ಯರ್ಥಿಗೆ 108 ಕಾಣುತ್ತೆ, ಶೀರ್ಷಾಸನ ಹಾಕಿ ನಿಂತ ವ್ಯಕ್ತಿಗೆ 801 ಕಾಣುವಂಥದ್ದು. ಇದಕ್ಕೆ ಉತ್ತರ ಆಗುತ್ತೆ. ಇಷ್ಟನ್ನು ನೀವು ಬರೆದ್ರೆ ನಿಮಗೆ ಸಮಮಿತಿಯ ಆಕೃತಿಗಳು ಮುಗಿಯುತ್ತೆ ಅಂತ ಹೇಳ್ತಾ thank you for watching video.